ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಸಾಗರ್ ಮೊಬೈಲ್ನಲ್ಲಿ ಗ್ರಾಹಕರಿಗೆ ಉಚಿತವಾಗಿ ಮೊಬೈಲ್ ಸ್ಕ್ರೀನ್ ಗಾರ್ಡ್ ಹಾಗೂ ಪೌಚ್ ನೀಡಿದರು. ಹೌದು, ಸಾಗರ್ ಮೊಬೈಲ್ನ ಮಾಲೀಕತ್ವದಲ್ಲಿ ನೂತನವಾಗಿ ಎಲೆಕ್ಟ್ರಾನಿಕ್ ಮಳಿಗೆಯೊಂದು ಪ್ರಾರಂಭಿಸಿದ್ದು, ತಮ್ಮ ಪೇಜ್ ಲಿಂಕ್ ಅನ್ನು ಗ್ರಾಹಕರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದರೆ ಉಚಿತವಾಗಿ ಈ ಸೌಲಭ್ಯ ಪಡೆದುಕೊಳ್ಳಬಹುದು ಎಂದಿದ್ದೇ ತಡ. ನಾ ಮುಂದು ತಾ ಮುಂದು ಎಂದು ಒಬ್ಬರು ಎರಡೆರಡು ಮೊಬೈಲ್ ಹಿಡಿದು ಸಾಲಾಗಿ ನಿಂತು ಮೊಬೈಲ್ ಸ್ಕ್ರೀನ್ ಗಾರ್ಡ್ ಹಾಕಿಸಿಕೊಳ್ಳುತ್ತಿರುವ ದೃಶ್ಯಗಳು ಒಂದೆಡೆಯಾದರೆ, ಇನ್ನು ಮತ್ತೊಂದೆಡೆ ಪಕ್ಕದ ಬಾಕ್ಸ್ನಲ್ಲಿ ಇಟ್ಟಿದ್ದ ಮೊಬೈಲ್ ಪೌಚ್ಗಳಿಗೆ ಮುಗಿಬಿದ್ದು ತನ್ನ ಮೊಬೈಲ್ಗೆ ಆಗುವಂತಹ ಪೌಚ್ ಆಯ್ಕೆಯಲ್ಲಿರುವ ಜನರು. ಹೌದು, ಮನೆಯ ಮಕ್ಕಳಿಂದ ಹಿಡಿದು ಹಿರಿಯರ ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇದೆ. ಇನ್ನು ಮೊಬೈಲ್ ಬಳಕೆ ಹೆಚ್ಚಾಗಿದ್ದು, ಅದರಲ್ಲೂ ನೆಚ್ಚಿನ ಮೊಬೈಲ್ ಕಲರ್ಫುಲ್ ಆಗಿ ಕಾಣುವಂತೆ ವಿವಿಧ ರೀತಿಯ ಅಲಂಕಾರಿಕ ಪೌಚ್ಗಳಿಗೆ ಸಾವಿರಾರು ರೂಪಾಯಿ ಕೊಟ್ಟು ಬಳಸುತ್ತಾರೆ. ಅದರಲ್ಲಿ ಯಾವುದೇ ಕಂಪನಿಯ ಮೊಬೈಲ್ ಸ್ಕ್ರೀನ್ ಗಾರ್ಡ್ ಹಾಗೂ ಪೌಚ್ ಉಚಿತ ಎಂದು ತಿಳಿದಿದ್ದೇ ತಡ, ಜನರು ಮೊಬೈಲ್ ಅಂಗಡಿ ಮುಂದೆ ಸಾಲಾಗಿ ನಿಂತು ಹಾಕಿಸಿಕೊಳ್ಳುತ್ತಿರುವುದು ವಿಶೇಷವಾಗಿತ್ತು.
ನಮಸ್ಕಾರ ಎಲ್ಲರಿಗೂ, ದಸರಾ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ಆಲ್ರೆಡಿ ಇಪ್ಪತ್ತು ವರ್ಷದಿಂದ ಈ ಬಿಸ್ನೆಸ್ಸಲ್ಲಿದ್ದೀವಿ, ಮೊಬೈಲ್ ಬಿಸ್ನೆಸ್ಸಲ್ಲಿ. ಇವಾಗ ಹೊಸದಾಗಿ ಎಲೆಕ್ಟ್ರಾನಿಕ್ಸ್ ಶೋರೂಮ್ ಓಪನ್ ಮಾಡಿದ್ದೀವಿ. ಏನಂದರೆ ರೆಗ್ ಸೇಲ್ ಸೇಲಂತೂ ತುಂಬ ಚೆನ್ನಾಗಾಗಿದೆ. ಪ್ಲಸ್ಸು ಈಗ ನಮ್ಮ ಫಾಲೋವರ್ಸು ಏನು ನಮ್ಮ ಫಾಲೋ ಮಾಡ್ತಾಯಿದ್ರೆ ಅವ್ರಿಗೆ ನಮ್ಮ ಕಡೆಯಿಂದ ಇವತ್ತು ಗ್ಲಾಸು ಪೌಚ್ ಎಲ್ಲ ಫ್ರೀಯಾಗಿ ಕೊಟ್ಟಿದ್ದೀವಿ. ಯಾಕಂದರೆ ನಾವು ಅವ್ರು ಅವರಿಂದನೇ ನಾವು ಇಷ್ಟು ಬೆಳೆದಿರೋದು, ಅವ್ರು ಬೇಕು, ಅವರಿಂದನೇ ನಾವಿರೋದು. ಅದಕ್ಕೆ ಅವ್ರಿಗೆ ಫ್ರೀಯಾಗಿ ಗ್ಲಾಸು ಪೌಚು ದಸರಾ ಪ್ರಯುಕ್ತ ಮಾಡಿಕೊಟ್ಟಿದ್ದೀವಿ. ದೀಪಾವಳಿಗೆ ಮತ್ತೆ ಬೇರೆ ಆಫರ್ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಇದಕ್ಕಿಂತ ಒಳ್ಳೆ ಆಫರ್ ಕೊಟ್ಟಿರ್ತೀವಿ. ಫ್ರೀ ಕೊಟ್ಟರೆ ಲಾಸ್ ಅಂತಿಲ್ಲ, ಅವರಿಂದ ನಾವು ಬೆಳೆದಿರೋದು. ಅವ್ರು ಫ್ರೀ ಕೊಡೋದ್ರಿಂದ ನಮಗೇನು ಲಾಸ್ ಆಗಲ್ಲ, ಅವ್ರು ಇರೋದಕ್ಕೆ ನಾವು ಇರೋದು. ಕ ಕಸ್ಟಮರ್ ಫುಲ್ ಮುಗಿಬಿದ್ದಿದ್ದಾರೆ, ಆದರೆ ನಾವು ಕ್ರೌಡ್ನ ಇದು ಮಾಡಿದ್ದೀವಿ. ಆದಷ್ಟು ನಾವು ಹೇಳಿದ ಮಾತು ಕೇಳ್ತಾರೆ ನಮ್ಮ ಫಾಲೋವರ್ಸು. ಯಾಕಂದರೆ ನನ್ನ ಎರಡು ವರ್ಷದಿಂದ ನೋಡ್ತಾ ಇದ್ದಾರೆ, ಆನ್ಲೈನಲ್ಲಿ ನೋಡ್ತಾಯಿದ್ರು. ಇವಾಗ ನನ್ನ ಮುಂದೆ ನೋಡಿ ನಮ್ಮ ಮಾತು ಕೇಳ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇವರಿಗೆಲ್ಲ ಏನಿದೆ ವಾಪಸ್ ಕಳಿಸಿದ್ರೆ ಫುಲ್ಫಿಲ್ ಮಾಡೇ ಮಾಡ್ತೀವಿ.
ಗ್ಲಾಸ್ ಆಗಲಿ ಪೌಚ್ ಆಗಲಿ ಯಾವುದೇ ಕಾರಣಕ್ಕೆ ಏನು ಕಂಡೀಷನ್ ಇಟ್ಟಿಲ್ಲ. ಯಾರು ಯಾರು ಬೇಕಾದರೂ ಬಂದು ಹಾಕ್ಸ್ಕೊಬೋದು, ಆ ಥರ ಮಾಡಿಕೊಟ್ಟಿದ್ದೀವಿ.
ನನ್ನ ಹೆಸರು ಲಿಖಿತ್ ಅಂತ, ಆ, ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಇರೋದು. ಸೊ ಇವತ್ತು ಸಾಗರ್ ಮೊಬೈಲ್ಸ್ ಅವರು ಆ, ಹೊಸ ಸ್ಟೋರ್ ಓಪನ್ ಮಾಡಿದ್ದಾರೆ ಎಲೆಕ್ಟ್ರಾನಿಕ್ಸ್ ಅಂತ. ಸೊ ಅದ್ರ ಪ್ರಯುಕ್ತ ಆಫರ್ಸ್ ಕೊಡ್ತಿದ್ದಾರೆ, ಪೌಚಸ್ ಮತ್ತು ದಸರಾ ಆಫರ್. ಅದು ಬಂದ್ಬಿಟ್ಟು ಸ್ಕ್ರೀನ್ ಗಾರ್ಡ್ಸ್ ಮತ್ತು ಪೌಚಸ್ ಆಫರ್ ಕೊಡ್ತಿದ್ದಾರೆ. ನೋಡಿ, ಇಲ್ಲಿ ಜಾಸ್ತಿ ತುಂಬ ಜನ ಇದ್ದಾರೆ, ಎಲ್ಲ ಇಲ್ಲೇ ಹಾಕ್ಸ್ಕೊತಾ ಇದ್ದಾರೆ. ಸೊ ನಮ್ಮ ಫ್ರೆಂಡ್ಸು ಎಲ್ಲ ನಾವು ಬಂದಿದ್ದೀವಿ. ಸೊ ಎಲ್ಲ ಫುಲ್ ತುಂಬೋಗಿದೆ, ಫುಲ್ ದಸರಾ ಹಬ್ಬ ವೈಬ್ಸ್ ಎಲ್ಲ ಇಲ್ಲೇ ಇದೆ. ಸೊ ಜನ ಎಲ್ಲ ತುಂಬ ಇದ್ದಾರೆ ಬ್ರೋ. ನಾವು ಸ್ಕ್ರೀನ್ ಗಾರ್ಡ್ ಮತ್ತು ಪೌಚಸ್ ಇಲ್ಲೇ ಕೊಡ್ತಿದ್ದಾರೆ ಫ್ರೀಯಾಗಿ ಅಂದರು. ಸೊ ಆ ಆಫರ್ ಯೂಟಿಲೈಸ್ ಮಾಡೋಕ್ಕೆ ನಾವು ಹಿಂಗೆ ಫಾಲೋವರ್ಸು ಸಾಗರ್ ಮೊಬೈಲ್ಸ್ಗೆ. ಸೊ ನಾವು ಪ್ರತಿ ವರ್ಷ ಇಲ್ಲೇ ಲೈಕ್ ಫೋನ್ಸ್ ಎಲ್ಲ ತೊಗೊಂಡ್ರೆ ಇಲ್ಲೇ ತೊಗೊಳೋದು. ಸೊ ಇದಕ್ಕೋಸ್ಕರ ಬಂದ್ವಿ ಬ್ರೋ.
Tavdanahalli Ramesh, C T V news, Chikkaballapur.